ಬಿರ್ಬಿರನ್ ಕಟ್ಟಿರ್ಲಾ ತರಗವ ಪೂಜಾ ಕೋಣ್ಸಿದೀರವ ಕೊಪ್ಪ ಕಟ್ಟು.
ಕೊಡು.
ಲೋ ಬರೀ ಮಾವಿನ ಸೊಪ್ಪೆಯಾ?
ಅಂಕನವ.
ಸರಿ ಅದನ್ಕಂತ ಹಾಕು ನೀನುವೆ. ಬರೀ ಮಾವಿನ ಸೊಪ್ಪು ಕಟ್ಟಾರ, ಹಸಿ ಬೇವಿನ ಸೊಪ್ಪು ತಂದು ಹಾಕಪ್ಪ.
ಏ ತರ್ನಿಲ್ವಲ್ಲ ನಾನು.
ಹೋಗು ಕುಯ್ಕಬಾಗ ಎಲ್ಲಾರಿದ್ರೆ.
ಏ ಬುಡವಾತಗೆ.
ಬೇವು ಬೆಲ್ಲ ತಿನ್ನಕ್ಕಿಲ್ವಾ ನೀನು? ಬೇವಿನ ಸೊಪ್ಪು ನೋಸಿ ತರಗು, ಹುಸಿ ತೋರಣಕ್ಕೆ ಹಾಕ್ಬಿಟ್ಟು ಎಳೆದಂಗೆ ಕುಯ್ಕಬ ತಿನ್ನಕ್ಕೆ ಬೇವು ಬೆಲ್ಲನವೇ. ನಾನು ಪೂಜೆ ಮಾಡ್ಬಿಟ್ಟು ತಿಂತೀನ್ಕಂತೆ ಹೋಗು. ಎಲ್ಲರೂ ಸಸಿ ತಿನ್ಬೇಕಂತೆ ಹೋಗು.
ಓ ಎಲ್ಲ ಬಿಟ್ಟಿದ್ದಾರ ಅಲೆಯ, ನೋಡ್ತೀನಿ ತಡಿ.
ಎಲ್ಲರೂ ಪತ್ತೆ ಮಾಡ್ಕೊಬ, ಹಂಗೆ ಬರಬೇಡ ಇಲ್ಲ ಅಂತ. ಹೋಗವ ನಾಷ್ಟಕ್ಕೇನಾದ್ರು ಮಾಡ್ಬಿಡು ಜಲ್ದಿ ಆಗದ ಉಪ್ಪಿಟ್ಟು ಗಿಪ್ಪಿಟ. ರೋಜಾ ಏನು ಮಾಡ್ತಿದ್ದಳು? ಅಕ್ಕನೇ ಮಾಡ್ತಾಳೆ ಉಪ್ಪಿಟ. ಅಯ್ಯೋ ಮಾಡುವೆ ನೀನೇ, ಮಾಡ್ಲಿ ಸುಮ್ನಿರು. ಮಂಕ್ದಂಗೆ ಕುತ್ಕತ್ತಾಳೆ ಓಡಾಡ್ಕ ಮಾಡ್ಲಿ. ಉರಿ ಹಾಕಿದೆ ನೀರು ಕಾದಿದಾವ್ ನೋಡು. ಹ್ಞೂ ಕಾದಿದ್ದಾವ್, ಐಕ್ಳು ಬೂದಿನಿ. ಐಕ್ಳು ಬೂದ್ಬಿಟ್ಟಾಲೆ ಪಸಂಗಿಕ್ಕುವೆ. ಹ್ಞೂ ಇಕ್ಕಿನ ಅಲೆಯ ಎಲ್ಲ ಕರಿ ನೋಡದ ಆದವ ಸರಿಯಾಗಿ. ನಾನು ಬಟ್ಟೆ ಎಲ್ಲ ತಕೋಗಿ ತಿರ್ಗ ತಂದೆ ಇಲ್ಲಿಗೆ ಐಕ್ಳು ಜೊತೆಲೆ ಬರ್ತಾವಲ್ಲ ಅಂತ. ಎಲ್ಲವೂ ಮೊದ್ಲಿಗೆ ಕೊಟ್ಬಿಡು ಅವಕ್ಕೆ ಪಾಪ ಹೊಟ್ಟೆಸ್ತದೆ ಮಾಡ್ತದೆ ಅಕ್ಕ ಹಾಕೊಡ್ತೀನಿ. ಅಲ್ಲ ಕಣವ ತೋರಣ ಕಟ್ಟಿದ್ದಿ ಒಂದೊಂದು ಹೂವು ಹಾಕುವೆ ಸಾಮಂತಿಗೆ ಮದ್ ಮಧ್ಯಕ್ಕೆ ಚೆನ್ನಾಗಿ ಕಾಣೋದಲ್ಲ. ಹಿಂಗೆ ಹೇಳ್ಕೊಡ್ಬೇಕಾ ನಾನು? ಅಯ್ಯೋ ಹೋಗಜ್ಜಿ ನಂಗೆ ಗೊತ್ತಿರಂಗೆ ಮಾಡೀನಿ. ಹ್ಞೂ ಬಿಡ ಆಯಿತು, ಹೋಗಿ ಎಲ್ಲರೂ ಉಯ್ಕೋಗಿ ನೀರ. ಉರಿ ಹಾಕ್ತಾ ಇರ್ತೀನಿ ಒಬ್ಬೊಬ್ರಾಗ ಉಯ್ಕೊಳ್ಳಿ. ನೀರು ಬತ್ತದವ ಇನ್ನುವೇ? ಇಲ್ಲ ನಿಲ್ಲಿಸ್ಬಿಟ್ರು ಆಗ್ಲಿಯ. ಸಾಕಾಯ್ತದ ಹಾಕು, ಎರಡು ಡ್ರಮ್ ತುಂಬವೆ. ಓಹೋಹೋ ಆಲೆ ರೆಡಿ ಆಗೋರಲ್ಲ ಹಬ್ಬಕ್ಕೆ ಇವರು. ಸರಿಯಾಗಿ ತಂದಳ್ಳಿ ಮತ್ತೆ ಬಟ್ಟೆಯ. ಹಾಂ ಚೆನ್ನಾಗಿರೋನೇ ತಂದಳ್ಕಂತ ಹಾಕು. ಚೆನ್ನಾಗಿಲ್ವತ್ತೆ ಬಟ್ಟೆ? ಹ್ಞೂ ಚೆನ್ನಾಗವೆ, ಏನಾಗಿದ್ದವು? ಪೂಜಾ ನಿನ್ಗೂ ಸೀರೆ ತಂದೀನಿ, ಹೋಗು ನೀರು ಇಕ್ಕೊಂಡು ಉಟ್ಕೋಗು. ಅಯ್ಯೋ ಸೀರೆ ಯಾರು ಉಟ್ಕೊಂಡ್ರು ಹೋಗವ. ಏಯ್ ಹಂಗನ್ಬೇಡ, ಉಟ್ಕೋ ಸಿವತ್ತಾರ್ವೆ ಹಬ್ಬ ಅಲ್ವಾ?
ಅತ್ತೆ ಒಬ್ಬಿಟ್ಟು ಯಾವಾಗ ಮಾಡೋದು?
<laughs> ನೋಡತೆ ಆಲೆ ಐಕ್ಳು ಒಬ್ಬಿಟ್ಟು ಕೇಳ್ತಾರದ. ಹ್ಞೂ ಬೇಡವ ಮತ್ತೆ ಹೋಗ್ರಲ್ಲ, ಯಾವ ಒಬ್ಬಿಟ್ಟು ಇಲ್ಲ ಏನೂ ಇಲ್ಲ ಕಂತೆ.
ಹ್ಞೂ ಈ ಹಬ್ಬಕ್ಕೂ ಒಬ್ಬಿಟ್ಟು ಮಾಡ್ತಾರೆ ಅಂತ ಗೊತ್ತು ನಂಗೆ.
ಹ್ಞೂ ದೊಡ್ಡ ಮನ್ಸೇವಳೆ ಎಲ್ಲ ಗೊತ್ತು. ಹೋಗ್ರಿ, ರೋಜಾ ಅಡುಗೆ ಮಾಡಿದಳೇನೋ ಹೋಗವ, ಪೂಜೆ ಹಾಕ್ಸ್ಕೊಡೋಗ ಐಕ್ಳು ಗುಂಡ್ಲಿ ಹೊಟ್ಟೆಸ್ತದೆ ಇನ್ನೆಷ್ಟೊತ್ತು.
ಒಬ್ಬಿಟ್ಟು ಬೇಕು, ಊಟ ಬೇಡ.
ಯೋ ಚಿನ್ನ ಮಕ್ಳ ಹೋಗ್ರಪ್ಪ, ಈಗ ಉಪ್ಪಿಟ್ಟು ತಿನ್ಕೋಗಿ, ಆಮೇಲೆ ಒಬ್ಬಿಟ್ಟು ಮಾಡ್ಕೊಟ್ಟನು.
ಹ್ಞೂ ಸರಿ ಆಯ್ತು, ಬೇಗ ಮಾಡತ್ತೆ.
ಹ್ಞೂ ಆಯ್ತಾಯ್ತು ಮಾಡ್ತೀನಿ, ಹೋಗಿ ಉಪ್ಪಿಟ್ಟು ಹಾಕ್ಸ್ಕೊ ತಿನ್ನೋಗಿ. ಹೋಗವ ಹಾಕೊಡೋಗು, ಅಕ್ಕದೆಲ್ಲ ಹಾಕೊಡ್ತದ ಹಾಕು. ಅವಳು ಬಂದ್ಬಿಟ್ರೆ ಸಾಕು, ನೀನು ಸೋಂಬೇರಿ ಆಗೋಯ್ತಿದಿ. ಹೋಗಿ ತಟ ತಟ ನೀರು ಹೋಗಿ, ಏನು ನಿಂಗೆ ನಿಂತಾಡಿ. ಹ್ಞೂ ಆಯ್ತು ಇಕ್ಕತೇನೆ ನಾನು ಇಕ್ಕಳಣ. ಹ್ಞೂ ಉಯ್ಕೋಗಿ ಏನು ಕೆಲಸ? ಒಪ್ಪಿಟ್ಟಿನ ಸಾಮಾನು ತತ್ತೀನಿ, ಬೇಯಿಸಿ ಆಡ್ಸ್ಕೊಳುವೆ, ಹೋಗು ಉಯ್ಕೋಗು. ಹ್ಞೂ ಸರಿ ಆಯಿತು. ಅಜ್ಜಿ ನೀನು ಉಯ್ಕೊಳುವೆ? ಹ್ಞೂ ಊರಿಗೆ ಮುಂಚೆ ಉಯ್ಕೊಂಡು ನಿಂತ್ಕೊತೀನಿ, ಹೋಗು ಉಯ್ಕೋಗಿ ನೀನು. ಮಕ್ಳಿದ್ರೇನೆ ಹಬ್ಬದಂಗೆ ಕಾಣೋದು. ಪರಿಮಳ ಎಷ್ಟೊತ್ತಿಗೆ ಬರ್ತೀನಂದ್ಲು ಫೋನ್ ಮಾಡಿದ? ಮಾಡಿಲ್ಲ, ಮಾಡ್ಬೇಕೀಗ. ಅವಳು ಅಲ್ಲಿ ಎಡಗಿಡ ಇಕ್ಬಿಟ್ಟು ಪೂಜೆ ಮಾಡಬೇಡ್ವಾ? ಎಲ್ಲನೂ ಮಾಡ್ಬಿಟ್ಟು ಬರ್ತೀನಿ ಕಣದ್ಕೆ ಒಂದು ಎರಡು ಗಂಟೆ ಹೊತ್ತಿಗೆ ಅಂತ ಅಂದಿದ್ಲು. ಹ್ಞೂ ಬರ್ಲಾಕು ತತ್ತೀನಿ ಒಬ್ಬಿಟ್ಟಿನ ಸಾಮಾನ ಮತ್ತೆ ತರೋಗು, ಒಂದೊಂದು ಕೆ ಜಿ ಸಾಕು. ಸಾಕು ಒಂದು ಕೆ ಜಿ ಸಾಕಲ್ವ, ಇನ್ನೆಷ್ಟಾಗಬೇಕು? ಸಾಕು ಒಂದು ಕೆ ಜಿ ಹೋಗು. ರೋಜಾ ಉಯ್ಕವ ನೀರ ನೀನುವೇ? ಉಯ್ಕತೀನಿ, ಪೂಜಾ ಉಯ್ಕತ್ತಾಳೆ. ಉಯ್ಕೊಂಡು ಹೊಸ ಸಲ ಉಟ್ಕೋ. ಓ ಒಬ್ಬಿಟ್ಟಿನ ಸಾಮಾನು ತರಕ್ ಹೋಯ್ತಾನಿ. ಒಬ್ಬಿಟ್ಟು ಮಾಡೋಣ ವಡೆ ಪಾಯಸ ಮಾಡೋಣ? ಒಬ್ಬಿಟ್ಟನೆ ಮಾಡವ ಅದೇನು ವಡೆ. ಹ್ಞೂ ಆಯ್ತು ಬಿಡು.
ಓ ಏನಕ್ಕ ಅಪ್ಪ ಜ್ವರ?
ಒಬ್ಬವ್ವ ಏನು ಜೋರು ಮಾಮೂಲಿ.
ಇಲ್ಲೇ ಅಂಗಡಿ ಹೋಯ್ತದೆ ಬರ್ತೀನಿ. ರೋಜಾ ಚೆನ್ನಾಗಿದ್ಯಾವ? ಹ್ಞೂ ಕನಕ ಚೆನ್ನಾಗಿ, ನೀವು ಚೆನ್ನಾಗಿದ್ದೀರಾ? ಹ್ಞೂ ಚೆನ್ನಾಗಿನಿ. ಯಾವಾಗ ಬಂದೆ? ನಿನ್ನೆ ಬಂದೆ.
ಸರಿ ಬರ್ತೀನಿ, ಆಮೇಲೆ ಅಂಗಡಿಗೆ ಹೋಯ್ತಾನಿ.
ನಿಮ್ಮ ಹೆಣ್ಣು ಬಂದಿದ್ದದ?
ಹ್ಞೂ ಬಂದ್ಲು ಅವಳು ನೆನ್ನೆನೆಯ. ಅದಕ್ಕೆ ಮಾಡ್ಕವ ಒಬ್ಬಟ್ಟು ಸಾಮಾನು ತಂದು ಕೊಡ್ತೀನಿ ಅಂದೆ, ತರೋಗವ ಅಂದ್ಲು, ಅದಕ್ಕೆ ಹೋಯ್ತಾನಿ. ಪರಿಮಳ ಬಂದಿದ್ದಾಳ?
ಇನ್ನೂ ಬಂದಿಲ್ಲ, ಬತ್ತಾಳೀಗ.
ಓ, ಬಂದಾಳೆ ಅನ್ಕಂಡೆ, ಐಕ್ಳು ನೋಡ್ದಂಗಾಯ್ತು.
ಹ್ಞೂ ಹೋಗಿದ್ದೆ ನೆನ್ನೆ, ಹೇಳಕ್ ಹೋಗಿದ್ದು ಐಕ್ಳು ಕರ್ಕ ಬಂದು ರಜಾ ಅಂತ.
ಹ್ಞೂ ಸರಿ ಸರಿ, ತಡೆಯಕ ಬರ್ತೀನಿ ಅಂಗಡಿ ಹೋಗಿದ ಆಮೇಲೆ.
ನಡಿ, ನಾನು ಬತ್ತ ಅನ್ಕಂತೆ.
ಬಾ ಮತ್ತೆ.
ತಕೊಬತ್ತೀನಿ ತಡಿಯತ್ತೆ. ಹೋಗವ, ಆಗಿದ್ರೆ ನೋಡೋಗು, ಉಯ್ಕೋಗು. ಅತ್ತೆಗೆ ಫೋನ್ ಮಾಡ್ಕೊಡವ ಇಲ್ಲಿ.
ಓ ಅದಕ್ಕೆ ಖುಷಿಯಾಗಿದ್ಯಾ ಮಗಳು ಬರ್ತಾಳೆ ಅಂತ?
ಹ್ಞೂ, ಇಲ್ಲಾಂದ್ರೆ ಅಳ್ತಾ ಇರ್ತೀನಿ. <laughs> ಮಾಡ್ಕೊಡು. ಇನ್ನೇನ್ರಪ್ಪ, ಎಲ್ಲ ಮಾಡ್ತಿದ್ದೀರ ಹಬ್ಬವ? ಬನ್ನಿ ನಮ್ಮ ಮನೆಗೂ ಹಬ್ಬಕ್ಕೆ, ಒಬ್ಬಿಟ್ಟು ಮಾಡ್ತೀವಿ, ಉಣ್ಕೋ ಹೋಗುರಿ. ಹಂಗೆ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.